ಕಾಂಟ್ಯಾಕ್ಟ್ ಲೆನ್ಸ್ ಇರ್ಬೋದು ಆಕ್ಸೆಸರೀಸ್ ಇರ್ಬೋದು ಎಲ್ಲವೂ ಕೂಡ ಲಭ್ಯವಿದೆ ಇಲ್ಲಿ ಕಣ್ಣಿಗೆ ಸಂಬಂಧಿಸಿದ ಪ್ರತಿ ಒಂದು ಪಡೆದಿರುವಂತದ್ದು ಒಂದು ವೈದ್ಯಕೀಯ ಲೋಕಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ಕೊಡುವುದೇ ಬೇಡ ನಮ್ಮ ಮೈಸೂರಿನಲ್ಲಿ ಇವತ್ತಿನಿಂದ ಅಧಿಕೃತವಾಗಿ ಡಾಕ್ಟರ್ ಅಗ್ರವಾರಿ ಪರಿಹಾರವನ್ನ ಪಡ್ಕೊಳ್ಬಹುದು ಆ ಜೊತೆಗೆ ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿಗಳನ್ನ ಸ್ವಾಗತಿಸಲಿಕ್ಕೆ ಡಾಕ್ಟರ್ ಪವನ್ ಜೋಶಿ ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಜಯಲಕ್ಷ್ಮಿ ಪರಮ್ ಸರ್ ಕೈ ಮಾಡಿ ನಮ್ಮ ಅತಿಥಿಗಳನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೇನೆ ಯಾಕಂದರೆ ನಾನು ಮೈಸೂರಲ್ಲಿ ಓದಿದ್ದು ಜೆ ಎಸ್ ಎಸ್ ಮೆಡಿಕಲ್ ಕಾಲೇಜಲ್ಲಿ ನಾನು ಎಂ ಬಿ ಬಿ ಎಸ್ ಮುಗಿಸಿದ್ದು ನಾನು ನನಗೆ ಭಾರಿ ಸಂತೋಷ ನಮಗೆ ಕರ್ನಾಟಕದ ಮಿಶಾ ಸಿಕ್ಕಿತ್ತು ನಮ್ಮ ಮಹಾರಾಜರವರಿಗೆ ಭಾರಿ ಸಂತೋಷ ನಮ್ಮ ಬ್ಯಾಚಲ್ಲಿ ನಮ್ಮ ಇನ್ವಿಟೇಷನ್ ಹಾಕಿದ್ದೆ ಎಂ ಬಿ ಬಿ ಎಸ್ ಬ್ಯಾಚಲ್ಲಿ ಸೋ ಮೆನಿ ಫೆಲೋಸ್ ಸರ್ ಕಂಗದೇ ಯು ಆರ್ ವೆರಿ ಲಕ್ಕಿ ಟು ಬಿ ವಿತ್ ದ ಮಹಾರಾಜ ಇಸ್ ಅ ಬಿಗ್ಗೆಸ್ಟ್ ಬ್ಲಸ್ಸಿಂಗ್ ಆ್ಯಂಡ್ ಹಾನರ್ ಬೆಸ್ಟ್ ಆಫ್ ಹಾನರ್ ನಮ್ಮ ಎ ಸಿ ಪಿ ರಕ್ಷನ್ ಕಮಿಷನರ್ ಅವ್ರಿಗೂ ನಮ್ಮದು ಒಂದೇ ಸಿಮಿಲಾರಿಟಿ ಇದೆ ಅವರು ಮಂಡ್ಯದವರು ಆದರೆ ಅವರು ಎಲ್ಲ ಓದಿದ್ದು ಮೈಸೂರು ನನ್ನಗೆ ಆ್ಯಂಡ್ ಆಲ್ಸೋ ಬಿ ಹ್ಯಾಪಿ ವರ್ಕಿಂಗ್ ಇನ್ ಮೈಸೂರು ಇನ್ಸ್ ಬಿಡಿ ವಿಲ್ ಬಿ ಹ್ಯಾಪಿ ವರ್ಕಿಂಗ್ ಇನ್ ಮೈಸೂರು ಸರ್ ಥ್ಯಾಂಕ್ಸ್ ಫಾರ್ ಕಾಲಿಂಗ್ ಫಾರ್ ಅರ್ಸ್ ಆ್ಯಂಡ್ ನಮ್ಮ ಡಾಕ್ಟರ್ಸ್ ಬಗ್ಗೆ ನಾವು ಹೇಳಬೇಕಂದ್ರೆ ತುಂಬ ಜನ ಡಾಕ್ಟರ್ಸ್ ನಾವು ಬೇರೆ ಬೇರೆ ಸ್ಟೇಟ್ಲಿ ಇದ್ದವರು ಮೈಸೂರು ನೇಟಿವ್ ಬಿಕಾಸ್ ಲ್ಯಾಕ್ ಆಫ್ ಆಪರ್ಚುನಿಟಿ ಅವ್ರು ಬಂದಿಲ್ಲ ಅವರೆಲ್ಲ ಇಲ್ಲಿ ಬಂದಿದ್ದಾರೆ ಕುಂಭಕೋಣಮಿದ್ದ ಡಾಕ್ಟರ್ಸ್ ನಾವು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಕಾಯಮತ್ತೂರ್ ಇದ್ದ ಡಾಕ್ಟರ್ ನಾವು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಯಾಕಂದರೆ ಅವರಿಗೆಲ್ಲ ಮೈಸೂರು ನೇಟಿವ್ ಹೈ ಟೆಕ್ನಾಲಜಿ ಇದ್ದವರಿಗೆ ನಮ್ಮ ಟೆಕ್ನಾಲಜಿ ನೋಡಿದ್ರೆ ಎಲ್ಲ ಕಡೆ ಬರ್ಗರ್ ಕಿಂಗೊ ಮೆಕ್ಡೊನಾಲ್ಡ್ಸೋ ಆ ಥರ ಇದ್ದಂಗೆ ಎಲ್ಲ ಕಡೆ ನಾವು ವಿ ಹ್ಯಾವ್ ಅ ಸೇಮ್ ಯೂನಿಫಾರ್ಮ್ ಟೆಕ್ನಾಲಜಿ ಆ್ಯಂಡ್ ಯೂನಿಫಾರ್ಮ್ ಕೇರ್ ಫಾರ್ ಆಲ್ ಟೈಪ್ ಆಫ್ ಪೇಷಂಟ್ಸ್ ಆಲ್ ಹೈ ಆ್ಯಂಡ್ ಮಿಷಿನ್ಸೇ ಇರೋದು ಹತ್ರ ಆ್ಯಂಡ್ ಎಲ್ಲರಿಗೂ ಒಂದೇ ಥರ ಸರ್ವೀಸೇ ನಾವು ಕೊಡ್ತೇವೆ ನಮ್ಮ ಸರ್ವೀಸಿಗೆ ಒಂದ್ಸಲ ಎಲ್ಲರೂ ಉಪಯೋಗಿಸಿ ನೋಡಿ ದೆನ್ ಯು ವಿಲ್ ಕಮ್ ಟು ನೋ ಅಬೌಟ್ ಆಲ್ ದಿಸ್ ಥಿಂಗ್ಸ್ ಆ್ಯಂಡ್ ನಮ್ಮದು ಕರ್ನಾಟಕ ಅಗರ್ವಾಲ್ ಗ್ರೂಪಲ್ಲಿ ಕರ್ನಾಟಕ ಹೋಲ್ಡ್ಸ್ ದ ಸೆಕೆಂಡ್ ಬಿಗೆಸ್ಟ್ ಇಂಪಾರ್ಟೆನ್ಸ್ ಫಾರ್ ಅಸ್ ಎಕ್ಸ್ಪ್ಯಾನ್ಷನ್ ನೋಡಿದ್ರೆ ನಮ್ಮ ಹತ್ರ ಇಪ್ಪತ್ತೆಂಟು ಫೆಸಿಲಿಟಿ ಇದೆ ಆ್ಯಂಡ್ ಮೋರ್ ಫೋಕಸ್ ಇಸ್ ಗಿವನ್ ಟು ಎಕ್ಸ್ಪ್ಯಾಂಡ್ ಇನ್ ನೂಕನ್ ಕಾರ್ನರ್ ಆಫ್ ಕರ್ನಾಟಕ ಅಂಡ್ ಡ್ಯೂ ಟು ಶಾರ್ಟೇಜ್ ಆಫ್ ಟೈಮ್ ಐ ವಿಡ್ ದ ವಿ್ and thank you all and media devrige biga you although although, although is very Karnataka is very very close to my heart i'll give you a reason why but first let me uh, congratulate sir yatri sir over here you uh, first time i have come across an elected vadiyar who has become an mp <laughs> Kudos to him and it speaks volumes about his connect with his people, his want to do better for the region. Right? You can't get these positions just like that. First off, thank you very much for taking the time to be here and the amount that we've heard about how much he does for his community. We feel very, very privileged that he's here. We hear about education drives that he has done for people for free. We hear about his approachability from the common man. For our, us also we have experienced that approachability and he's sitting here with us. That's a huge honour. And we want to thank him for that. In our small part, we want to do something for his community as well and we've been doing that. Right now if you look at Mysore and its surrounding districts, we have about seven hospitals here serving the people. Two of them are surgical facilities, so anywhere around, even the rural population, why should only Mysore be a beneficiary of any services that are provided? Even the rural population, we have four hospitals in those districts. So, service is available. We will bring the patient, we will get the services done over here, the surgical, if there is any surgical. But detection of diseases should not be a limitation for the people of Karnataka. That's what we believe. Right now we have twenty-eight hospitals in Karnataka and with Sir's support, I believe that this region itself can house a lot more. I'm not allowed to give any forward-looking numbers, but we can take it as commitment from us. Karnataka is very close to us. Mysore is very close to us. You can see that dedication. In the last three years, we've opened six centres in this district. Right? That is a little bit about us. I was telling you about Karnataka. I am personally connected to Karnataka. I have spent 20 years of my life in Bangalore. My MBBS is from Bangalore. My MS is from Bangalore. I have lived Karnataka. I have breathed Karnataka. Only not Canada. I do only southpaw, southpaw Karnataka. <laughs> but sir, thank you very much, Sushan, sir, Thank you very much for being here. And I will, uh, in the interest of time, I will lead you to. ಓಕೆ ಸರ್ ಜಾಸ್ತಿ ಮಾತಾಡಕ್ಕಾಗಲ್ಲ ಆದರೂ ಸಹ ಈ ಸಂದರ್ಭದಲ್ಲಿ ಇಂಥ ಒಂದು ಒಳ್ಳೆ ಸಂಸ್ಥೆ ಮೈಸೂರು ಬಂದು ಮೂರನೇ ಒಂದು ಬ್ರಾಂಚ್ ಅನ್ನು ಓಪನ್ ಮಾಡ್ತಾ ಇರೋದ್ದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಇವ್ರಿಗೂ ಸಹ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಮೈಸೂರು ಸಂಸ್ಥಾನ ಒಂದು ಆರೋಗ್ಯ ಏನು ಚಿಕಿತ್ಸೆ ಇರಬಹುದು ಮತ್ತೆ ಆರೋಗ್ಯ ಕ್ಷೇತ್ರ ಇರಬಹುದು ಅದಕ್ಕೆ ಮಾದರಿಯಾಗಿರುವಂಥದ್ದು ಒಂದು ಸಂಸ್ಥಾನ ಅಂತ ಹೇಳಿದರೆ ತಪ್ಪಾಗಲ್ಲ ಎಲ್ಲರಿಗೂ ಗೊತ್ತಿರೋ ಹಾಗೆ ಇಲ್ಲಿ ಇಡೀ ಏಷ್ಯಾದಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಒಂದು ಕಣ್ಣಿನ ಒಂದು ತಪಾಸಣೆಗೆ ಚಿಕಿತ್ಸೆಗೋಸ್ಕರ ಒಂದು ಡಿಸ್ಪೆನ್ಸರಿಯನ್ನು ಶುರು ಮಾಡಿ ನಂತರ ನೈನ್ಟೀನ್ ಓ ಟೂ ಅಲ್ಲಿ ಅದು ಮಿಂಟೋ ಐ ಆಸ್ಪತ್ರೆ ಆಗಿ ಅದನ್ನು ಉದ್ಘಾಟನೆ ಮಾಡಿದರು ಅಂದಿನ ಭಾರತ ನಾನು ಡಾಕ್ಟರ್ ಅಗರ್ವಾಲ್ ದಟ್ ದಿ ಮೈಸೂರು ಸ್ಟೇಟ್ ದ ಫಸ್ಟ್ ಐ ಹಾಸ್ಪಿಟಲ್ಸ್ ಇನ್ ನೈನ್ಟೀನ್ ಟು ಐ ಹ್ಯಾವ್ ಕೋಲ್ ದ ಮಿನ್ ಟು ಐ ಹಾಸ್ಪಿಟಲ್ ಇನ್ ಬ್ಯಾಂಗ್ಲೋರ್ ವಿಚ್ ಗೇವ್ ಇನ್ ದೋಸ್ ಡೇಸ್ ಒನ್ ಆಫ್ ದಿ ಆಫ್ ಕೋರ್ಸ್ ದ ಟ್ರೀಟ್ಮೆಂಟ್ ರಿಕ್ವೈರ್ಡ್ ಫಾರ್ ಹೆಲ್ತ್ ಕೇರ್ ರಿಲೇಟೆಡ್ ಟು ಅವರ್ ಐಸ್ ಎಕ್ಸೆಟ್ರಾ ಆ್ಯಂಡ್ ಸೊ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಆಧುನಿಕ ಕಾಲದ ಸಂಸ್ಥೆ ಉದ್ಘಾಟನೆ ಮಾಡುವಾಗ ಅದೇ ಪಾರಂಪರೆ ನಮ್ಮ ಮೈಸೂರಲ್ಲಿ ಮುಂದುವರಿತಾ ಇರೋವಂಥದ್ದು ನಮಗೆ ಕಾಣುತ್ತೆ ಅದಕ್ಕಾಗಿ ನನ್ನ ವಿಶೇಷವಾದ ಶುಭಾಶಯಗಳನ್ನು ತಲುಸ್ಲಿಕ್ಕೆ ಇಷ್ಟಪಡ್ತೀನಿ ಇಟ್ಸ್ ವೆರಿ ಗುಡ್ ದಟ್ ಟ್ರೆಡಿಷನ್ ಇಸ್ ಗೋಯಿಂಗ್ ಆನ್ ಆ್ಯಂಡ್ ಯು ಆರ್ ಕಂಟಿನ್ಯೂಯಿಂಗ್ ಸರ್ಚ್ ಕ್ವಾಲಿಟಿ ಹೆಲ್ತ್ ಈಗಾಗಲೇ ಹೇಳಿದ್ದಾರೆ ಡಾಕ್ಟರ್ ಜೋಶಿ ಅವರು ಇಂಥ ಒಂದು ಅನನ್ಯವಾದ ಒಂದು ಚಿಕಿತ್ಸೆಯನ್ನು ಕೊಡ್ತಾರೆ ಇಲ್ಲಿ ಯಾವ ರೀತಿ ಅವರ ಓಟಿಯಲ್ಲಿ ಅವರು ತಮ್ಮ ಕೆಲಸವನ್ನು ಮಾಡ್ತಾರೆ ಇಡೀ ಈ ಒಂದು ಸಂಸ್ಥೆಯ ಕಾರ್ಯಚಟುವಟಿಕೆ ಯಾವ ರೀತಿ ಮುಂದುವರಿತಾ ಇರೋ ಅಂಥದ್ದು ಡಾಕ್ಟರ್ ಅಗರ್ವಾಲ್ ಅವರು ಸಹ ಹೇಳಿದ್ದಾರೆ ಡಾಕ್ಟರ್ ರಾವ್ ಅವರು ಕೂಡ ಕರ್ನಾಟಕದಲ್ಲಿ ಆ ರೀತಿ ಭಾಳ ಒಂದು ಯಶಸ್ವಿಯಾಗಿ ಕೆಲಸವನ್ನು ನಡೀತಾ ಇದ್ದಾರೆ ಅಂತ ನಿಮ್ಗಾಗಲೇ ಹೇಳಿದ್ದಾರೆ ಎಲ್ಲ ಕೇಳಿ ಭಾಳ ಸಂತೋಷವಾಗುತ್ತೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಪ್ರಧಾನಮಂತ್ರಿಯವರ ಆಸೆ ಆಕಾಂಕ್ಷೆ ವಿಕಸಿತ ಭಾರತ ಸಂಪೂರ್ಣ ಸಮೃದ್ಧ ಸಮಗ್ರ ಅಭಿವೃದ್ಧಿ ಆಗಬೇಕಾಗಿರೋದು ನಮ್ಮ ಭಾರತ ನೂರು ವರ್ಷ ಪೂರೈಸಿದ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯ ಆಗಿದ್ದ ಸಂದರ್ಭದಲ್ಲಿ ನೂರು ವರ್ಷ ಪೂರೈಸುವಂಥ ಸಂದರ್ಭದಲ್ಲಿ ಭಾರತದಲ್ಲಿ ಸಂಪೂರ್ಣವಾದ ಆರ್ಥಿಕ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಆಸೆ ಅದರಲ್ಲಿ ನಮ್ಮ ಆರೋಗ್ಯ ಕ್ಷೇತ್ರ ಏನಿದೆ ಒಂದು ಸಮಾಜ ಆರೋಗ್ಯಕಾರ ಇರಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ ಅದರ ಆಧಾರದ ಮೇಲೆ ಒಂದು ಆರೋಗ್ಯಕಾರ ಸಮಾಜವನ್ನು ನಾವು ನಿರ್ಮಾಣ ಮಾಡೋ ಮೂಲಕ ಈ ಆದರ್ಶಪೂರ್ವಕವಾದ ವಿಕಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗದು ಸೊ ಇಂಥ ಒಂದು ಕ್ಷೇತ್ರಗಳು ಕೊಡ್ತಾ ಇರುವಂಥದ್ದು ಪ್ರೋತ್ಸಾಹ ಅದಕ್ಕೆ ಭಾಳ ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ ಇದೇ ರೀತಿ ಅವರು ಸಹ ಮುಂದುವರಿಯಲಿ ಮೈಸೂರಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ತಮ್ಮ ಚಟುವಟಿಕೆಗಳು ಆಗಲಿ ಅಂತ ಅವರಲ್ಲಿ ಆಶ್ರಿತ ಇಲ್ಲಿ ಅವರು ಎಲ್ಲರಿಗೂ ಸಹ ಅನೇಕರು ಬಂದಿದ್ದಾರೆ ಆಗಲೇ ಈ ಒಂದು ಸಂಸ್ಥೆಯ ಒಂದು ಮೂಲಕ ಅವರ ಸೇವೆ ನಿಮಗೆ ಆಗಲೇ ಆಗಿದೆ ಅಂತ ನಾನು ಭಾವಿಸ್ತೀನಿ ಭಾಳ ಒಂದು ಒಳ್ಳೆಯ ಅನುಭವ ಆಗಿದೆ ಅಂತ ನಾನು ಭಾವಿಸ್ತೀನಿ ಅದೇ ರೀತಿ ಸಮಸ್ತ ಒಂದು ಮೈಸೂರಿನ ಒಂದು ಹಿರಿಯರಿರ್ಬೋದು ಅನೇಕರು ಇರ್ಬೋದು ಯಾರಿಗೆ ಕಣ್ಣಿನ ಸಮಸ್ಯೆ ಇದೆ ಅವನ್ನ ಬಗೆಹರಿಸಲಿಕ್ಕೆ ಈ ಸಂಸ್ಥೆ ಮೂಲಕ ಒಂದು ಒಳ್ಳೆ ಸೇವೆ ಆಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು ನಮ್ಮ ಎಂ ಪಿ ಕ್ಷೇತ್ರ ಏನಿದೆ ಮೈಸೂರು ಮತ್ತು ಕೊಡಗು ಇಡೀ ಒಂದು ಒಳ್ಳೆ ಸಿ ಎಸ್ ಆರ್ ಏನಿದೆ ಒಳ್ಳೆಯ ಒಂದು ಸಮಾಜ ಸೇವೆ ಇದು ಏನಿದೆ ಅದರ ಮೂಲಕ ಏನು ಹಿಂದುಳಿದ ಒಂದು ವರ್ಗಗಳಿರ್ಬೋದು ಯಾರಿಗೆ ಆರ್ಥಿಕವಾಗಿ ಅವ್ರಿಗೆ ಅಷ್ಟು ಒಂದು ಇರಲ್ಲ ಅವ್ರಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಈಗಾಗಲೇ ಡಾಕ್ಟರ್ ಅಗರ್ವಾಲ್ದು ಅನೇಕ ಒಂದು ತಪಾಸಣೆ ಒಂದು ಶಿಬಿರಗಳನ್ನು ಏರ್ಪಡಿಸ್ತಾ ಬಂದಿದೆ ಅಂತ ಕೇಳ್ತಾ ಭಾಳ ಸಂತೋಷ ಪಡೆದಿದೆ ಇದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಎಲ್ಲಿ ನಮ್ಮ ಪಟ್ಟಣಗಳು ಗ್ರಾಮೀಣ ಪ್ರದೇಶ ಹಾಡಿಗಳಲ್ಲಿ ಇಂಥ ಒಂದು ಉತ್ತಮವಾದ ಒಂದು ಸೇವೆ ಕೊಡೋ ಮೂಲಕ ಇನ್ನೂ ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಕೃತಜ್ಞತೆಗಳು ಆಹ್ವಾನಿಸಿ ಇಲ್ಲಿ ಈ ಒಂದು ಒಳ್ಳೆ ಸಂಸ್ಥೆಯನ್ನು ಉದ್ಘಾಟನೆ ಮಾಡುವಂತದ್ದು ಏನು ಅವಕಾಶ ಕೊಟ್ಟಿದ್ದೀರ ಅದಕ್ಕಾಗಿ ನಾನು ನಿಮಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮಾಡ್ಬೇಕು ಅಂತ ಒಂದು ಕೇಳ್ಕೊತೇನೆ এই যে বিয়াদার দা ট্রাফিক ডিউশন বাই সিটি শ্রী কৌশল ডেস্ক এটা খুব ক্যাম্পস ಅಲ್ಲಿಂದ ಫಾರ್ ಎಸಾಂಪಿ ಎನ ಆಫ್ ದ ಪೇಷಂಟ್ಸ್ ಯಾರಾದ ಪೇಷಂಟ್ಸ್ ದೇ ಕಮಿಂಗ್ ಟು ಅವರ್ ಹಾಸ್ಪಿಟಲ್ಸ್ ಯಾವ್ದು ಹಾಸ್ಪಿಟಲ್ ಆಗಿ ದೇ ಕಮ್ ಟು ಅವರ್ ಹಾಸ್ಪಿಟಲ್ಸ್ ಅಲ್ಲಿ ಡೆಫಿನೆಟ್ಲಿ ಫಸ್ಟ್ ನಾವೇನು ಚೆಕ್ ಮಾಡ್ತೀವಿ ಅಂದರೆ ಅವ್ರದ್ದು ಏನಾದರೂ ಗೌರ್ಮೆಂಟ್ ಸ್ಕೀಮ್ಸ್ ಇದೆಯಾ ಯಾವ ಜೊತೆ ಅವ್ರ ಹತ್ರ ಏನಾದ್ರೂ ಇನ್ಶೂರೆನ್ಸ್ ಇದೆಯಾ